ಇವು ತೆಗದ್ರ
ತೆಗದ್ರ ಈ ಗೌಡ ನಾನು ಕುತಿ ಕೊಯ್ದು ಬೇಡ ತಿಳ್ಕೊಂಡು, ಗೌಡ್ರ ನಿಮಗೂ ಅರ್ಜೆಂಟ್ ಐತ್ರಿ ನನಗೂ ಅರ್ಜೆಂಟ್ ಐತ್ರಿ, ಬಾಯಿಲಿ ಅಡ್ಡ ಅಡ್ಡ ಹೇಳಿ ಹೋಗ್ಕನಂದ.
ಹೌದು ಹೌದ್
ಅಟ್ ಮಾಡ್ರ ಅಂದ. ಇವ ಗಿಡದ ಕೆಳಗೊಂದು ಕುರ್ಚಿ ಹಾಕಿ ಅದಕ್ಕೆ ಸೋಪ್ ಹಚ್ಚಿ ಕುಣಿಸಿದ್ರಿ.
ಎಲ್ಲ ಎಲ್ಲ ಹಚ್ಚಿದೀವು.
ಸೋಪ್ ಹಚ್ಚಿ ಇನ್ನೇನ ಕತ್ತಿ ತೆಗಿಬೇಕತ್ತಿದ, ಪಿಶ್ವ್ಯಾಗ ಕೈ ಹಾಕಿದ ಪಂಚಾಂಗ ಹತ್ತಿ ಬಿಡ್ತೀವಿ ಒಂದು ಸತ್ಯನಾರಾಯಣ ಪುಸ್ತಕ.
ಹಾ ಹಾ
ಇವೊಬ್ಬೇನೋ ಬಾಯಿಲಿ ಹೇಳಿ ಕಡ್ಯಾಕಾದ್ರೆ ಇವ್ ಹೆಂಗ್ ಮಾಡ್ಬೇಕು?
ಕಡಿಕಾದ ಏನ್ ಬಾಯ್ಲಿಗಿರವದಾನ ಅಲ್ಲಿ.
ಹಂಗ ಬದಲಿ ಆಗ್ಯಾವ ನಮ್ಮ ಪಿಶ್.
ಹೌದು ಹೌದ್ರಿಪ್ಪ.
ಈ ಬದಲಿಯನ್ನ ಸುದ್ದ ಮಾಡ್ಕೊಳಕ ಮಹಾತ್ಮರು ಹೇಳ್ಯಾರ.
ಏನತ್ತ?
ಎಮ್ಮಿ ಕರ ಏನಾಗಿತ್ತಂದ್ರ ಒಂದು 5-6 ವರ್ಷ ಆದ ಬಳಕ ಅದು ಗಬ್ಬು ಕಟ್ಟಿ ಏಯ್ತ.
ಹೌದು ಹೌದು
ಏದ ಬಳಕ ಈ ಕುಂಟ್ಯಾನಂದ ಕುಡ್ಡಂದ್ರ ಎಮ್ಮೆ ತಗೊಂದಿನಿ, ಹಂಗ ತಿಂದ್ರ ಪಾಪ ತಿಳ್ಕೊಂಡು ತನ್ನ ಏದದ ಎಮ್ಮೆ ಹಾಲು ಗಿಪ್ಪದ ಹಾಲು ಅವನಿಗೆ ಓದ್ ಕೊಟ್ಟ.
ಹೌದು ಕೊಟ್ಟ.
ಅವ್ ಸುಮ್ಮ ತಿಲ್ಲಿಲ್ ಕುಡ್ಡ ಬಹಳ ಬೆರಿಕಿರ್ತಾರ
ಯಾಕ್ರಿಪ್ಪ? ಹಾ ಹಾ
ನೋಡ್ರಿ. ಈಗ ನಮ್ದು ಗದಗಿನ ವೀರೇಶ್ವರ ಪುಣ್ಯಾಶ್ರಮದಾಗ ಎಲ್ಲ ಕುಂಟ್ರದಾರ, ಕುಡ್ರದಾರ.
ಹೌದು ಹೌದು
ಆದ್ರೂ ಕೂಡ ಎಲ್ಲ ಕೈ ಆಡ್ಸತ್ತಾರ.
ಹೌದು ಹೌದು ಹಾ ಹೌದು ಹೌದ್ರಿಪ್ಪ.
ನಮ್ಮ ಕಣ್ಣಿದ್ದವ್ರಿಗೆ ತಿಳಿಯಂಗಿಲ್ಲ, ಅದು ಭಗವಂತನ ಲೀಲ, ಪರಮಾತ್ಮನ ಆಟ.
ಹೌದು.
ಅದಕ್ಕೆ ಹೇಳ್ಯಾರ, ಗುರುವೇ ನಿನ್ನ ಆಟ ಬಲ್ಲವರು ಯಾರು ಅಂತ.
ಏನತ್ತ ಹೇಳ್ಯಾರಿ ಶಿವನೇ.
ಶಿವನಾಟ ನಮ್ಮ ಹುಡುಗನ ಹಾಡ್ಯಾನ.
ಹೌದೌದು.
ಅದಕ್ಕ ಅವ ಸುಂಬ ತಿಲ್ಲಿಲ್ಲ. ಏ ದೋಸ್ತ ಖರೆ ಹೇಳ, ಯಾರು ಎಮ್ಮೆ ತಳಿ ಅದಾವ ಇವು ಹಾಲನ್ನ?
ಹಾ ಅವಾಗ ಏನಂತಾನ್ರಿಪ್ಪ ಕುಂಟ
ಕುಂಟಗ್ ಹತ್ತಿದ ಫಜಿತಿ.
ಮಾಡಿದ್ದ
ಕುಂಟಂದ ಉಪಕಾರ ಮಾಡೋ ದಿನ ಇಲ್ಲ ನಾವು.
ಏನಂತ? ಹೌದೌದು.
ಏನೋ ನೀವು ಕುಡ್ಡು ಮನುಷ್ಯ ಅಂತ ಕರ್ಕೊಂಡು ಸಂಭಾಳಿಸಿ ನಿನ್ನ ಎಮ್ಮಿನ ಮೈಸಿ ನನ್ನ ಎಮ್ಮೆ ಮೇಯಿಸ್ಕೊಂಡು ನಿನ್ನ ಎಮ್ಮೆ ನಿನ್ನ ಮನೆಗೆ ಹೊಡೆದಚ್ಚೇನಿ, ನನ್ನ ಎಮ್ಮೆ ನನ್ನ ಮನೆಗೆ ಹೊಡ್ಕೊಂಡು ಬಂದೀನಿ, ಏನಾರು ಬಿ ನಿನಗೂ ಹಾಲು ಕೊಟ್ಟು ನಾನು ಉಂಡಿನ ದೋಸ್ತ ಖರೆ ಹೇಳ ಅಂದ.
ಹಾ ಖರೆ.
ಗೌಡ್ರ ಕಡೆ ನ್ಯಾಯ ಹೋಯ್ತಿರ.
ಹೌದು ಹೌದು.
ಪಾಪ ಗೌಡಗಷ್ಟು ಗೊತ್ತಿಲ್ಲಾಗಿತ್ತು.
ಹಾ
ಗೌಡತಿ ಬಹಳ ಮನ್ಯಾಗ ಶಾಣೆ ಇದ್ದಳು.
ಹೌದು ಹೌದಿಪ್ಪ, ಅವ್ರು ಇರ್ತಾರ್ರಿ.
ಗೌಡತಿ ಬಹಳ ಶಾಣೆ ಇದ್ದಳು. ಗೌಡ್ರ ಈ ನ್ಯಾಯ ನಿಮಗೆ ತಿಳಿದಿಲ್ಲ, ಒಂದು ತಿಂಗಳು ಬಿಟ್ಟು ಬರಾಕ್ ಹೇಳ್ರಿ ಅಂದ.
ಹಾ ಹೌದು.
ಒಂದ್ 15 ದಿವ್ಸ ಬಿಟ್ಟು ಬರಾಕ್ ಹೇಳ್ರಿ. ಆ ಹೆಣ್ಮಗಳು ಏನ್ ಮಾಡಿದ್ರೆ ಬಚ್ಚಲು ನೀರು ಹೋಗ್ತಿದ್ದಿಲ್ಲ, ಅಲ್ಲಿ ರಾಜಗೇರಿ ಬೀಜ ಒಗದಳ.
ಹೋತಾವ್ರಿ. ಹೌದೌದು.
ರಾಜಗೇರಿ ಬೀಜ ಒಗದಳು, ಅದು ಪಲ್ಯ ಬೆಳೆದು ಬತ್ತು. 15 ದಿವಸ ಅದಕ್ಕೆ ಊಟಕ್ಕೆ ಕರೆದ್ರು ಇಬ್ರಿಗೆ.
ಅವಾಗ್ರಿಪ್ಪ
ಪಲ್ಯ ರೊಟ್ಟಿ ಎಲ್ಲ ಹಚ್ಚಿ ಎಡಿ ಮಾಡಿಟ್ರು.
ಹೌದು ಹೌದು.
ಕುಂಟಗ ಕೇಳಿ ತಮ್ಮ ಪಲ್ಯ ಹೆಂಗ ಹತ್ತತೋ?
ಹಾ ಅವಾಗ ಏನಂತಾನ್ರಿಪ್ಪ ಕುಂಟ?
ಗೌಡ್ರ ಮನ್ಯಾನ ಅಡಿಗಿರಿ ತುಟಿಲಿ ತಿನ್ಬೇಕ್ರಿ, ಪಂಚಪಕ್ವಾನ.
ಹೌದೌದು. ಹಾ
ಕುಡ್ಡಗ ಕೇಳ, ಏ ತಮ್ಮ ನಿನಗೆ ಹೆಂಗ ಹತ್ತತಿ?
ಹಾ ಅವ ಏನಂತಾನ್ರಿಪ್ಪ?
ಗೌಡ್ತಾರ ನೀವು ತಪ್ಪು ತಿಳ್ಕೊಲಿಲ್ಲ ಅಂದ್ರ ಈ ಬಡಪಾಯಿ ಮೇಲೆ ಸಿಟ್ಟಿಗೆ ಬರೋದಿಲ್ಲ ಅಂದ್ರೆ ಒಂದ್ ಮಾತು ಹೇಳ್ತೀನಿ ಹೇಳ, ನಾ ಒಟ್ಟ ಸಿಟ್ಟಿಗೆ ಖರೆ ಖರೆ ಹೇಳ್ರಿ, ರಾಜಗಿರಿ ಪಲ್ಯ ಎಲ್ಲಿ ಬಚ್ಚಲ್ ಮೋರಿ ಅಂತಂದಿರ ಕುಮಸ್ ಕುಮಸ್ ಹತ್ತಾಕತ್ತೈತಿ ಅಂದ.
ಒಂದು ಮಾತು ಹೇಳ್ಬೇಕು. ಹೌದೌದು. ಹಾ ಹಾ
ಅವಾಗ ಕೇಳಿದ ಗೌಡ್ತಿ, ಖರೆ ಖರೆ ಕೊಂಟ ನೀ ಕೊಡ್ಡನ ಎಮ್ಮೆ ಕರ ಕದ್ದಿದಿ, ಅದ ಇದು ಹತ್ತೈತಿ ಗದ್ದಲ ಅಂದಳು.
ಕದ್ದಿದೆ. ಹೌದು ಹೌದು.
ಹಂಗ ಕದಿ ಮಂದಿ ಹೆಚ್ಚಾಗೈತಿ.
ಆಗ್ಯದ್ರಿಪ್ಪ.
ಆ ಕದಿದ್ರಾಗ ಏನನ್ನ ಕದಿಬೇಕನ್ನೋದನ್ನ ನಾವು ತಿಳ್ಕೊಳ್ಳೋ ಸಲುವಾಗಿ ಈ ಸತ್ಸಂಗವನ್ನು ಮಾಡೋದು.
ನಾವು ತಿಳ್ಕೊಬೇಕು. ಹೌದು ಹೌದು.
ಅದಕ್ಕೆ ಇದಕ್ಕೆ ಜಾಗ್ರಾಣಿ ಅಂತ ಕರೀತಾರೆ.
ಕರಿತೇರಿಪ್ಪ.
ಎದರೊಳಗೆ ಜಾಗ್ರಾಣಿ ಇರಬೇಕು ಅಂತ ಕೇಳಿದ್ರು.
ಎದರೊಳಗ್ರಿಪ್ಪ?
ಬೆಟ್ಟದ ಮೇಲೆ ಮನೆಯೊಂದನ್ನು ಮಾಡಿ ಮರಗಗಿಡಗಳ ಅಂಜಿದರೆ ಎಂತಯ್ಯ, ಸಮುದ್ರದ ತಟದಲ್ಲಿ ಮನೆಯೊಂದು ಮಾಡಿದರೆ ಶಬ್ದಕ್ಕ ನಾಚಿದರೆ ಎಂತಯ್ಯ ತಿಳ್ಕೊಂಡು ಅಕ್ಕ ಹೇಳ್ತಾಳೆ.
ಹೌದ್. ಹೌದು ಹೇಳ್ತಾರೆ.
ನಾವು ಪ್ರಪಂಚಕ್ಕೆ ಬಂದ ಮೇಲೆ ನಿಂದೆ ಕುಂದೆ ಅಪನಿಂದೆಗಳ ಬೆನ್ನು ಬಿಡುದಿಲ್ಲ.
ಬಿಡುದಿಲ್ಲ.
ಆದ್ರೂ ನಮ್ ಗುರಿ ಏನಿರ್ಬೇಕಂತ ಕೇಳಿದ್ರೆ ಹೋಗಿ ಮುಟ್ಟಬೇಕಾಗಿರುತ್ತೆ.
ಹೌದು ಹೌದು.
ಅದಕ್ಕ ನಮ್ದು ಏನಾಗೈತಿ ಅಂತ ಕೇಳಿದ್ರೆ ಪರಿಸ್ಥಿತಿ ಎಲ್ಲಿಗೆ ಬಂದತಿ ಅಂತ ಕೇಳಿದ್ರೆ ಒಟ್ಟು ಹಪಾಪಿ ಹಪಾಪಿ, ಇನ್ನೂ ಬೇಕು ಇನ್ನೂ ಬೇಕು.
ಎಲ್ಲಿಗೆ ಬಂದದ್ರಿಪ್ಪ? ಹೌದು
ಯಾರಿಗೆ ಸಮಾಧಾನ? ನಿಮಗೇನ್ ಮಾಡ್ತೀರಿ? ನಮಗ ಸಮಾಧಾನ ಇಲ್ಲ ಆಗೈತಿ, ನಿಮ್ಗೆ ಹೇಳೋದೇನು?
ಹೌದು
ನಮ್ಮೊಳಗ ಯಾವ ಚಲೋ ಗಾಡಿ ತಂದ್ರ ಸ್ವಾಮಿ ಬಾಳ ಎಲ್ಲಿ ಗಂಟು ಹಾಕ್ಯಾನ ಗಡು ಬರ್ತಾರ ಬರ್ತಾರಿಲ್ಲ.
ಹೌದೌದು ಅತಾರಿಪ್ಪ.
ಮತ್ತೆ ಈ ಉಪದೇಶ ಮಾಡೋರಿಗೆ ಮೊದಲು ಸಮಾಧಾನ ಇಲ್ಲ ಐತಿ, ನಿಮ್ಗೆ ಎಲ್ಲಿ ಸಮಾಧಾನ ಇರು?
ಹೌದು ಖರೆ.
ಗದ್ದಲ ಏನಾಗೈತಿ ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ಯಾವ ನಿಜವಾಗಿ ತಿಳ್ಕೊಂಡಾನ ಇದು ಒಂದ್ ದಿವ್ಸ ಮುಣುಗು ಹಡಗೈತಿ ಅಂತ ಯಾವ ತಿಳ್ಕೊಂಡನ ಅದ್ರ ಗೋಜಿ ಹೋಗುದಿಲ್ಲ,
ಏನಾಗ್ಯದ್ರಿಪ್ಪ? ಹಾ, ಅವ ಹೋಗೋದಿಲ್ಲ. ಯಾವ ತಿಳ್ಕೊಂಡಿಲ್ಲ.
ಗದ್ದಲಕ್ಕೆ ಬೀಳತ್ತ.
ಹೌದು ಹೌದು.
ಅದಕ್ಕೆ ಹೇಳ್ತಾರ ಬಲ್ಲವರು, ತನು ಮನದ ಅಭಿಮಾನ ಬಿಟ್ಟಾವ, ತನು ಮನ ಧನದ ಅಭಿಮಾನ ಬಿಟ್ಟವ ಮನ್ಯಾಗಿದ್ರು ಮುಕ್ತ, ಬಿಡ್ಲಾರ್ದ ವನದಾಗಿದ್ರು ಬದ್ದಾತತಿ.
ಏನತ್ತಂದ್ರಿಪ್ಪ? ಹೌದು, ಬದ್ದ.
ಅದಕ್ಕ ನಮ್ಮ ಆಲೋಚನೆ ಏನಾಗ್ಯಾವತ್ತ ಕೇಳಿದ್ರೆ ಆಸೆ ಬೆಣ್ಣು ಹತ್ತಿತ್ತು ನಮಗ ಆಸೆ.
ಏನಾಗ್ಯದ್ರಿಪ್ಪ? ಹೌದು ಹೌದು.
ಒಬ್ಬ ಬಹಳ ಸಾವ್ಕಾರ ಆಗ್ಬೇಕಂದ, ಬಹಳ ಸಾವ್ಕಾರ ಮೊದಲೇ ಇದ್ದವ, ಆದ್ರೂ ಕೂಡ ಸಮಾಧಾನ ಆಗಲಿಲ್ಲ.
ಯಾವ್ದ್ರಿಪ್ಪ ಆಶಾ? ಹಾ, ಹೌದು. ಆಗ್ಲಿಲ್ಲ.
ಕಾಡಿಗೆ ಹೋದ ಅರಣ್ಯಕ್ಕೆ, ಆ ಅರಣ್ಯ ಮಧ್ಯದಲ್ಲಿ ಒಬ್ಬ ಋಷಿ ಮುನಿ ಗುಂಪು ಹಾಕೊಂಡು ಕೂತಿದ್ದ.
ಹಾ ಹಾ. ಕುಂತಿದ್ದ.
ನೀವೇನೋ ಕಾಡ್ನಾಗಿದ್ದಂಗೆ ಕಾಣ್ತೀರಿ, ಹಾಳು ಊರಿತ್ತು ಕಾಣ್ತತಿ ಇಲ್ಲಿ ಮೊದಲು.
ಕಾಂತ್ರಿ. ಹೌದು
ಒಂದಿಷ್ಟು ಎಲ್ಲರ ಗಂಟು ಗಂಟು ನಿಮ್ಗೆ ಏನಾರ ಕಲ್ಪನೆ ಐತಿ ಅಂತ ಹೇಳಿಬಿಡ್ಲ, ಇನ್ನಷ್ಟು ಸಾವ್ಕಾರ ಆಗ್ಬೇಕತ್ತ ನಂದ.
ಹೌದೌದು. ಅವಾಗ ಏನಂತಾರಿಪ್ಪ ಅವರು?
ಅವಾಗ ಗುರುಗಳು ಹೇಳ್ರು, 1 ಕಿಲೋಮೀಟರ್ ಹೋದೆ ಅಂದ್ರ ಬಲಗಡೆ ದೊಡ್ಡ ಗಿಡ ಅದ,
ಏನತ್ತಂದ್ರಿ? ಹೋದೆಂದ್ರೆ ಅದ
ಅದ್ರ ಕೆಳಗೆ ತಾಮ್ರದ ಕುಟ್ರಿನ ಐತಿ, ತಗೊಂಡು ಹೋಗಿಬಿಡು.
ಅದ. ಹೌದು ಹೌದು. ಅವಾಗ ಏನ್ ಮಾಡ್ತಾರಿಪ್ಪ ಅವರು?
ಅಷ್ಟು ಹೇಳಿದ ತಕ್ಷಣ ಇವ್ ನಡೆದ. ಯಾಕೆ ಮೊದಲೇ ಇವ್ ಬಡದಿತ್ತಲ್ಲ,
ನಡ್ದ. ಹಾ ಹಾ.
ಗುರುಗಳು ಹೇಳಿದ ಪ್ರಕಾರ ಇತ್ತದ.
ಇತ್ತು.
ಎಟ್ಟು ನೆಗುತೈತ್ಲ ಅಟ್ಟು ತಗೊಂಡು ಹೋದ ಮನೆಗೆ.
ಹೋದ.
ಮನೆಗೆ ಹೋಗಿ ಎತ್ತ ಹುಡ್ಕೊಂಡು ಬಂದು ಬಂಡ್ಯಾಗ ತಗೊಂಡೋದು.
ಹೌದು.
ಶ್ರೀಮಂತ ಸಮಾಧಾನ ಆಗಲಿಲ್ಲ.
ಆಗಲಿಲ್ಲ. ಮತ್ತೇನು ಮಾಡ್ತಾನ್ರಿಪ್ಪ?
ಅದಕ್ಕೆ ನಿಜಗುಣರು ಬರೀತಾರ, ದೊರಕಿದಲನು ಪರಿಣಿತೆ.
ಹೌದು.
ಏನು ಕೊಟ್ಟಾನು ಪರಮಾತ್ಮ ಅದರೊಳಗ ಬದುಕಲಿಕ್ಕೆ ಯಾವ ಕಲ್ತಾನ ಅವ ಶ್ರೀಮಂತ ಆಗ್ಯಾನ, ಸುಖಿ ಆಗ್ಯಾನ, ಅವ ಸಂತೋಷದಿಂದ ಬದುಕಲಿಕ್ಕೆ ಹತ್ಯಾನ.
ಆಗ್ಯಾನ. ಹೌದು.
ಬಹಳ ಜನ ಎಲ್ಲ ರೊಕ್ಕ ಸಾಕಷ್ಟು ಗಳಿಸೇರಿ ಏನೆಲ್ಲ ಆಗ್ಯದ, ಮನಿ 3 ಮಜ್ಜಲು ಕಟ್ಟಿದೀವಿ, ಮನ್ಯಾಗ ಸೋಫಾ ಸೆಟ್ಟು ಮಂಚ ಏನೇನೋ ಒಂದೊಂದು ಲಕ್ಷದ ತಂದಿದೀವಿ.
ಕಟ್ಟೇವ್ರಿಪ್ಪ. ಹೌದು.
ನಿದ್ದೆ ಹತ್ತಬೇಕಾದ್ರೆ ಏನ್ ಮಾಡ್ಬೇಕ್ರಿ?
ಏನ್ ಮಾಡ್ಬೇಕ್ರಿಪ್ಪ?
ಮತ್ತು ಗೋಳಿನ ತಗೋಬೇಕಲ್ಲ.
ಹೌದು ಹೌದು
ಆದ್ರೆ ಬಹುತೇಕ ಇಲ್ಲಿ ಮಡ್ಯಾಗ ಕುರಿ ತಿರ್ಬ್ಯಾನ,
ಹೌದು
ಚಂತನ ಕುರಿ ಮೇಸ್ತಾನ, ಸಂಜೆ ಮಾಡಿ ಹೋಗಿ ಭೇಟಿ ಆಗ್ರು. ನೀವು ಭೇಟಿ ಆಗೋಟಿಗೆನ ಮಕ್ಕೊಂಡಿರ್ತಾನ ಅವನೇನು, ಅಲ್ಲೇನು ಸೋಫಾ ಸೆಟ್ ಇಲ್ಲ ಅವನು, ಇಲ್ಲ.
ಹೌದ್ರಿಪ್ಪ. ಏನೂ ಇಲ್ಲ.
ಹಿಂಗ ಯಾರಿಗೆ ನಿದ್ದೆ ಹತ್ತತಿ?
ಯಾರಿಗೆ ಹತ್ತದರಿಪ್ಪ?
ಈ ತಲೆಂದೆಲ್ಲ ತೆಗೆದು ಹೊರಗಿಟ್ಟು ಅವನು ನಿಶ್ಚಿಂತ ಆಗತ್ತಾನ, ಅವನ್ ನಿದ್ದೆ ಹತ್ಲಿಕ್ಕೆ.
ಅವಾಗ ಹತ್ತದ.
ಹೌದಿಲ್ಲ?
ಹೌದು.
ನಾವು ಕಾಶಿಗೆ ಹೊಂಟಿದೀವಿ, ಹೊಂಟಿದಿಲ್ಲ ಕಾಶಿಗೆ.
ಹೌದ್ರಿಪ್ಪ, ಹೊಂಟೇವ್ರಿ.
ಏನ್ ಕಾಶಿಗೆ ಹೋಗೋತ್ನಾಗ ಪರಮಾತ್ಮನ ನಾಮಸ್ಮರಣೆ ಮಾಡ್ಕೋತ ಹೋಗ್ತತಿ. ಈ ಮಂದಿ ಖುತ್ತದ, ಈ ಹೋಗೋ ಮಂದಿ ಹಂಗಿಲ್ಲ, ಅವ್ರದ್ ಹಂಗಾತ್ ಇವ್ರದ್ ಹಿಂಗಾತ್ ಹಿಂಗ್ ಹೇಳ್ಕೋತ ಹೊಂಟಿದ.
ಹಾ ಹಾ. ಮತ್ತೆ ಹೆಂಗ್ರಿಪ್ಪ?
ಊರ್ ಇಂಥದ್ದೊಂದು ಬತ್ರಿ, ಊರ್ ಹೊರಗೊಂದು ತಿಪ್ಪಿಗಾರಿ ಇತ್ತು.
ಹೌದ್ರಿಪ್ಪ. ಹಾ,
ಆ ತಿಪ್ಪಿಗಾರಿ ನೋಡಿ ಸುಮ್ ಹೋಗ್ಬೇಕಿಲ್ಲ.
ಹೋಗ್ಬೇಕ್ರಲ್ಲಪ್ಪ. ಅವಾಗ ಏನ್ ಮಾಡ್ತಾರ್ರಿ?
ಏನ್ ತಿಪ್ಪಿ, ಏನ್ ಊರು ಹೊಸ ಬರೀ ಎಟ್ಟು ಹೊಲಸ ಹಿಂಗ ಅನ್ಕೋತ್ ನಡೆದದ. ತಿಪ್ಪಿ ಮಾತಾಡ್ಲಕ್ಕೈತತ್,
ಏನತ್ತತ್ರಿಪ್ಪ ತಿಪ್ಪಿ ಆಗ ಅವಾಗ
ನಾ ಹೊಲಸತ್ತ ಊರಾನ ಮಂದಿ ಎಲ್ಲ ನನ್ನ ಹೊರಗಿಟ್ಟಾರ,
ಹೊರಗಿಟ್ಟಾರ?
ಊರಾನ ಮಂದಿ ನಾ ಹೊಲಸತ್ ನಾನು ತಂದು ಹೊರಗಿಟ್ಟಾರು.
ಹೌದು.
ನೀರೇ ಪುಣ್ಯಕ್ಷೇತ್ರಕ್ಕೆ ಹೊಂಟಿದಿಪ್ಪ, ಊರಾನ ಮಂದಿ ಹೊಲಸತ್ತು ಹೊರಗಿಟ್ಟಾಗ ನೀ ಯಾಕೆ ಒಳಗ ತಗೊಳಕ್ ಹತ್ತಿದಿ ಅಂತ ಕೇಳ್ತತ್ತಿ.
ಹಾ ಹಾ. ಅವಾಗ ಏನಂತಾರೆ ಅವರು?
ತಗೊಂಡ್ರಿಲ್ಲ, ಅದಕ್ಕೆ ದುಃಖ ಆಗಕತ್ತಿ.
ಹೌದ್,
ಅದಕ್ಕ ಆ ಮನುಷ್ಯಗೆ ಸಮಾಧಾನ ಆಗಲಿಲ್ಲ.
ಆಗಲಿಲ್ಲ.
ಮತ್ ಗುರುಗಳ ಕಡೆ ಹೋದ, ಗುರುಗಳು ಇನ್ನಷ್ಟು ಏನಾರ ತೋರ್ಸ್ರಿ ಮತ್ತೆ ಹೇಳಿದ್ರ ಅವ್ರೊಂದು ಈ ಕಡೆ ಮುಖ ನೋಡಿ, ಅಲ್ಲಿ ಬೆಳ್ಳಿದ ಗುಡ್ಡ ಐತಿ ಓದ್ ಬಿಡಂದ್ರು.
ಅವಾಗ ಏನಂತಾರಪ್ಪ ಗುರುಗಳು? ಹಾ, ಹೌದು. ಹಾ ಹಾ.
ಆ ಪ್ರಕಾರ ಆದ ಏನ್ ಎಟ್ಟೆಟ್ಟು ಬರ್ಬೇಕಾದ್ರೆ ತಗೊಂಡು ಬಂದ.
ಮತ್ತ
ಹೌದಿಲ್ಲ, ಬಹಳ ಹುಚ್ಚು ಮನುಷ್ಯ ಆಯ್ತ್ರಿ.
ಹೆಂಗ್ರಿಪ್ಪ?
12 ವರ್ಷ ಹೋಗಿದ್ದೀವಿ, ದೇವ್ರಿಗೆ ಕಾಣಬೇಕು ದೇವ್ರಿಗೆ ಕಾಣಬೇಕು ನೋಡ್ಬೇಕು ಅಂತ ತಿಳ್ಕೊಂಡು 12 ವರ್ಷ ಓಂ ನಮ ಶಿವಾಯ ಓಂ ನಮ ಶಿವಾಯ ನೋಡ್ದ ನೋಡದ್ ನೋಡ್ದ ನೋಡದ್ 12 ವರ್ಷಕ್ಕೆ ಸ್ವಲ್ಪ ದಿವಸ ಕಡಿಮೆ ಇತ್ತು.
ಹೌದು, ದೇವ್.
ಶಿವಪ್ಪ ಬಂದ್ರಿ ಭವಳೇಶಂಕರ್ ತಥಾಸ್ತು ಅಂದ.
ಹಾ,
ಏನ್ ಬೇಕಂದ, ಏನ್ ದೇವ್ರ ಭೇಟಿ ಆದ ಬಳಿಕ ಏನು ಬೇಡ್ಕೋಬೇಕು ಅನ್ನೋದು ಮನುಷ್ಯ ಪ್ರಜ್ಞೆ ಕಳ್ಕೊಂಡು ಬಿಟ್ಟ.
ಅವಾಗ್ರಿಪ್ಪ ಏನಂತಾನ್ರಿ? ಹೌದೌದು.
ಭಗವಂತ ಹೆಂಗೂ ಬಂದು ಬಿಟ್ಟಿದಿ, ನಾ ಮನೆಗೆ ಹೋಗಿ ಯಾವ ವಸ್ತು ಮುಟ್ಟತಲ್ಲ ಎಷ್ಟು ದಪ್ಪ ಇಟ್ಟು ದಾಗಲೆ ಅಂದ್ಬಿಟ್ಟ.
ಹಾ ಹಾ,
ತಥಾಸ್ತು ಅಂದ್ಬಿಟ್ಟು ಮನೆಗೆ ಬಂದ್ರಿ.
ಪರಮಾತ್ಮ
12 ವರ್ಷ ಬಿಟ್ಟು ಹೋಗಿದಲ್ಲ ಮನೆ ಹೋಮ್ ಮಿನಿಸ್ಟರ್ ಮೇಡಮ್, ಅದು ಪಾಪ ಅಕ್ಕಿ ಹಾಸನ ಮಾಡ್ಕೋತ ಬಾಗ್ಲಾ ಕೂತಿತ್ತು.
ಬರ್ತಾನ. ಹಾ ಹಾ, ಮೇಡಮ್.
ಗಂಡು ಬಂದ ತಿಳ್ಕೊಂಡು ತಂಬಿಗೆ ತಗೊಂಡು ಇದ್ರಿಗೆ ಹೊಡೆಯೋದು.
ಹೌದು ಹೌದಪ್ಪ,
ಮತ್ತ ಅವ್ರ ಪ್ರೇಮ ಸಲ್ಲಾಪದ ಮಾತುಕತೆ ನಡೀತಾವ, ಹೌದಿಲ್ಲ?
ಇರ್ತಾವ್ರಿಪ್ಪ. ಹೌದೌದ್ರಿ.
ಹೆಂಡತಿ ಗಂಡ ಪ್ರೇಮ ಸಲ್ಲಾಪದ ಮಾತನಾಡೋ ಕಾಲಕ್ಕ ನೀನಾ ನೀನಾ ಅನ್ನೋದ್ರಾಗ ಗಂಡ ಹೆಂಡತಿ ಮೂಗು ಬಿಟ್ಟು ಮುಟ್ಟಿ ಬಿಟ್ಟ ಎಷ್ಟು ದಪ್ಪ ಇಟ್ಟು ದಾಯಿ ಬಿಡಿತದ.
ಏನ ಏನ ಭಗವಂತ ವರನ ಕೊಟ್ಟಿದ್ದ ಮೊದಲು.
ಇದೇನ್ ಮಾಡಿ ಅಂದ ಹೊಳ್ಳಿ ತನ್ನ ಮೂಗು ಮುಟ್ಕೊಂಡು ಅದು ಇಟ್ಟು ದಪ್ಪಾಗಿ ಬಿಡ್ತು.
ಹಾ,
ಆಯ್ತ್ರಿ, ಕೌಲ್ಗುಡ್ ಬಸ್ ಸ್ಟ್ಯಾಂಡ್ ಮೇಲೆ ಕುತ್ತಿ ಮ್ಯಾಲ ಬಸ್ ಸ್ಟ್ಯಾಂಡ್ದಾಗೆ ಈಕಿ ಮೂಗು ಇವನ್ ಹೆಗಲ ಮೇಲೆ, ಅವಕ್ಕಿ ಮೂಗು ಅವನ್ ಹೆಗಲ ಮೇಲೆ.
ಹೌದು
ಏನ್ ಹೇಳಿ ನಾನು, ಹೆಗಲ ಮೇಲೆ ಬಸ್ಸಿನಾಗ ಮಂದಿ ಏರಿ ಬಿಡ್ತಿ.
ಹೌದ್ರಿ.
ಈಗೇನು ಬಸ್ ಫ್ರೀನದವ್ರಲ್ಲ, ಹೌದಿಲ್ಲ?
ಹೌದು ಹೌದವ್ರಿಪ್ಪ. ಹಾ,
ಆ ಪ್ಲೇಸ್ ಬಸ್ ಫ್ರೀ ಅದಾವ ಖರೆ. ನೋಡ್ರಿ ಬಕ್ರ, ಹೆಣ್ಮಗಳು ಗಾಡ್ಯಾಗ ಕೂತ್ ಬಿಟ್ಲು, ಗಾಡ್ಯಾಗ ಕೂತ್ ಬಿಡ್ಕ I ticket ticket ಅಂದ ಕಂಡಕ್ಟರ್.
ಹೌದು ಹೌದು. ಹಾ,
ನನಗ್ ದೇವ್ರು ಬರ್ತತ್ ದೇವ್ರು ಬರ್ತತ್ ಕುಡ್ದಲ್. ಆಗಳ ಕೇಳಿಲ್ಲ, ಏ ಕಂಡಕ್ಟರ್ ಬಹಳ ಬೆರಿಕಿದ್ದು, ತಡಿ ತಡಿ, ನಿಂದೊಂದು ಟಿಕೆಟ ದೇವ್ರದೊಂದು ಟಿಕೆಟ್ ಅಂದ.
ಹೌದು.
ಏ ಹಂಗಾದ್ರೆ ನನಗ್ ದೇವ್ರು ಬರುದು.
ಎರಡ.
ಹೌದ?
ಹೌದೌದ್ರಿಪ್ಪ.
ಆ ಮನುಷ್ಯ ಬೆಳ್ಳಿ ಹೋದ, ಸಮಾಧಾನ ಆಗಲಿಲ್ಲ.
ಆಗ್ಲಿಲ್ಲ.
ಮತ್ತ ಗುರುಗಳ ಕಡೆ ಬಂದ.
ಹಾ.
ಬಂಗಾರ ಗುರುಗಳೇ ಬೆಳ್ಳಿ ಕೊಟ್ರೆ ಬರೋಬರಿ ಇತ್ತು, ತಾಮ್ರ ಹೇಳ್ರಿ ಬರೋಬರಿ ಐತೆ, ಇನ್ನಷ್ಟು ಏನಾದ್ರೂ ಇದ್ರೆ ಹೇಳ್ರಿ ಅಂದ.
ಹಾ ಹಾ.
ಏ ತಮ್ಮ ಬಹಳ ದೂರ ಹೋಗಬೇಡ, 500 ಮೀಟರ್ ಹೋದೆ ಅಂದ್ರ ಒಂದು ದೊಡ್ಡ ಗಿಡ ಆಯ್ತು.
ಹಾ.
ಆ ಗಿಡದ ತೆಳಗ ಪುಣ್ಯಾತ್ಮ 3 ಫೂಟ್ ಹಡ್ಡಿದೆ ಅಂದ್ರೆ ಒಂದು ಬಂಗಾರ ತುಂಬಿದ ಹಂಡೆನ ಹತ್ತ ಹಡ್ಡಿ ಹೋದ.
ಹತ್ತದ. ಹೌದೌದು.
ಹಡ್ಡಿದ ಗುರುಗಳು ಹೇಳಿದ ಪ್ರಕಾರ ಕರೆಕ್ಟ್ ಇತ್ತ.
ಹತ್ತು.
ಖರೆ ಬೆಳ್ಳಿ ತಗೊಂಡ, ತಾಮ್ರ ತಗೊಂಡಿದ, ಬಂಗಾರ ತಗೊಳ್ಳೋ ಮನಸ್ಸಾಗಲಿಲ್ಲ.
ಹಾ. ತಗೊಂಡ. ಯಾಕ್ರಿಪ್ಪ?
ವಿವೇಕ ಚಾಲು ಆಯ್ತು ಅವನಲ್ಲಿ.
ಹೆಂಗ ಹಾಕದ?
ಯಾವ ಮನುಷ್ಯನಿಗೆ ವಿವೇಕದಿಂದ ವೈರಾಗ್ಯ ಬಂತಂದ್ರೆ ಒಂದು ಹೆಜ್ಜೆ ತಪ್ಪುದಿಲ್ಲ.
ತಪ್ಪದಿಲ್ಲ.
ಸುಮ್ ಮನ್ಯಾಗ ಕಾಟಕ್ಕಾಗಿ ಎಲ್ಲ ಸಾಧವಾಗ್ತಾನೋ, ಸಾಲ ಬಹಳ ಆಗೈತೆ ಅಂತ ಸಾಧವಾಗ್ತಾನೋ ನೋಡ್ರಿ ಬಕ್ರ.
ಹಾ.
ಅವ್ ಕೈ ಬೆರಿಕೆ ಒಟ್ಟ ಮಳೆಗಾಲದಾಗ ಕಾಲ್ ರಾಡಿ ಆಗಬಾರ್ದು, ಮೈಗೆ ಮೈ ಹತ್ತಬಾರ್ದು, ಏನು ಗದ್ದು ಹಿಡಿಬಾರ್ದು, ಅಂತ ಚಲೋ ಜಾಗ ಹುಡುಕ್ಯಾಡ್ಬೇಕಂದ ತಾವು.
ಹೌದೌದು.
ಎಂತಿಂತದ್ ಎಲ್ಲಿ ಹೋಗ್ಬೇಕ್ರಿ?
ಎಲ್ಲಿ ಹೋಗ್ಬೇಕ್ರಿಪ್ಪ?
ಆ ಕಡೆ ಈ ಕಡೆ ನೋಡ್ದ, ಹೋಟೆಲ್ ಚಾ ಕುಡಿಯಾಕ ಕೂತಿದ್ದ, ಟೇಬಲ್ ಮೇಲೆ ಚಾವಿ ಇತ್ತು.
ಹೌದು
ಆ ಚಾವಿ ತಗೊಂಡ್ ನೋಡ್ದ. ಅವ್ನ್ ಕುಡಿಯ ಒಂದ, ಏ ಅಣ್ಣ ಚಾವಿ ನಿಂದ ಇದ್ರು ಒಯ್ಪ, ನಮ್ಮ ಮನೆ ಗಾಡಿಯನ್ನು ತಪ್ಪುಗಟ್ಟೈತೆ ತಂದೆ ಅಂತ, ಹೋ ಇದು ಫೇಲ್ ಆತಂದ. ಆ ಕಡೆ ಒಂದು ಪೊಲೀಸ್ ಬತ್ರಿ.
ಹೌದು.
ಒಂದು ಏಟ್ ಪೊಲೀಸ್ ಟೊಪ್ಪಿಗೆ ಗೊತ್ತು ಗೆಬ್ಬಿಗೆ ಹೊಡೆದ್ನಿ ಅಂದ್ರ ಇವ್ ತಾನ ನನ್ನ ಎಟ್ಟು ಗೋದಿಟ್ಕೋತಾನಂದ.
ಇಟ್ಕೋತಾನ.
ಪೊಲೀಸ್ ಬತ್ರಿ, ಪಾಡತ್ ಹೊಡಿಲಕ್ಕದ ಆ ಟೊಪ್ಪಿಯಾಗ ರೆಕ್ಕಿ ಚೋಳಿ ತೆಳಗ ಬಿತ್ತದ.
ಹೌದು ಹೌದಿಪ್ಪ.
ಏ ಪುಣ್ಯಾತ್ಮ ಎಂತ ಉಪಕಾರ ಮಾಡಿದ ಅಮ್ಮ, ಏ ಇದು ಫೇಲ್ ಆತಂದ.
ಹಾ.
ಇನ್ನು ಕೆಟ್ಟ ಕೆಲಸ ಅಂದ್ರೆ ಹೆಣ್ಮಗಳು ಮುಟ್ಟಿ ಬಿಟ್ಟೆ ಅಂದ್ರೆ ನನ್ನ ನೇರ ಒಯ್ತಾರ.
ಹೌದು.
ಪಾಪ ಹೆಣ್ಮಗಳು ಮುಂದೆ ಓಡಾಕತ್ತೇಳಿ ಓಡಾಕತ್ತಿ ಓಡೋ ಕಾಲಕ್ಕೆ ಇವ್ ಹೋಗಿ ದಪ್ಪತ್ತು ಡುಬ್ಬ ಬಡದು ಬಿಟ್ಟಪ್ಪ.
ಹಾ.
ಆಕಿ ಹೊಳ್ ನೋಡಿ ನಿನ್ನ ಕೊಳ್ಳಾಗಿಡ್ಲಿ ಎಲ್ಲಿ ಹೋಗಿದ್ದು, ಕೂಸಿಗೆ ಜ್ವರ ಬಂದಾವ್, ಥಂಡ್ ಹೆತ್ತದ, ಗೋಳಿ ತರ್ಲಕ್ಕೆ ಏನು ರೊಕ್ಕಿಲ್ಲ, ಬಂದಿ ಚಲೋ ಆತಂದ್ರ ಗಂಡ ಹೆಣ್ತಿನ ಇದ್ದಲಕ್ಕಿ.
ಹೌದು ಹೌದು.
ಅವಾಗ ಅಂದವ್ ಬಾರದ ಬಪ್ಪದು ಬಪ್ಪದು ತಪ್ಪದು ತಪ್ಪು.
ತಪ್ಪದು.
ನಾವು ಎಲ್ಲಿ ಹೋದ್ರು ಬಿ ಅದಕ್ಕೆ ಹೇಳ್ತಾರೆ, ಪಾಲಿಗೆ ಬಂದು ಪ್ರಯಾಣ ಕಾಲ ಕೊಟ್ಟರು ಒಡಿದಿಲ್ಲ.
ಒಡಿದಿಲ್ಲ.
ಅದಕ್ಕ ಇವೇನು ಮಾಡಿದ, ವಿವೇಕ ಬಂತು, ಆಲೋಚನೆ ಬಂತು, ತಿಳುವಳಿಕೆ ಬಂತು.
ಬಂತು. ಹಾ.
ಅಲ್ಲ, ತಾಮ್ರದ ಗುಡ್ಡನು ಗೊತ್ತೈತಿ ಗುರುಗಳಿಗೆ, ಬೆಳ್ಳಿ ಗುಡ್ಡನು ಮತ್ತ ಬಂಗಾರ ಹೇಳ್ಯಾರ ಅದು ಬರೋಬರನೇ ಐತಿ.
ಗೊತ್ತದ. ಗೊತ್ತದ. ಹಾ.
ಇವು ಗುಡಿಸಲೆ ಯಾಕೆ ಕಟ್ಕೊಂಡು ಕೂತ,
ಯಾಕ ಕುಂತಾರಿವ್ರು?
ಇವನ ತಗೊಂಡು ಶ್ರೀಮಂತ ಆಗಬೇಕಾಗಿತ್ತಲ್ಲ.
ಹಾ.
ಅವಾಗ ಅವನಲ್ಲಿ ವಿಚಾರ ಲಹರಿ ಬಂದು ಗುರುಗಳಿಗೆ ನಮಸ್ಕಾರ ಹೇಳಿದ. ಗುರುಗಳೇ, ನೀವ್ ಹೇಳಿದ ಮೊದಲು ತಾಮ್ರದ ಗುಡ್ಡ ಅದು ಐತಿ, ಬೆಳ್ಳಿ ಗುಡ್ಡ ಅದು ಐತಿ, ಇನ್ನು ಮೂರನೇದು ಬಂಗಾರದ ಗುಡ್ಡ ಐತಿ, ಇದು ಐತಿ.
ಹಾ. ಅದ. ಅದು ಅದ. ಮತ್ತ
ಖರೆ ಇಷ್ಟೆಲ್ಲ ಪತ್ತ ಕರೆಕ್ಟ್ ಹೇಳಿದ್ರು ನೀವ್ಯಾಕೆ ತಗೊಂಡು ಇಲ್ಲಿದ ಅಂದ.
ಅವಾಗ ಏನಂತಾರಿಪ್ಪ?
ಅವಾಗ ಗುರುಗಳು ಹೇಳ್ರು, ಇದಕ್ಕಿಂತ ಶ್ರೇಷ್ಠವಾದಂತ ಒಂದು ಸಂಪತ್ತೈತಪ್ಪ, ಅದನ್ನು ಪಡೆಯುವ ಸಲುವಾಗಿ ಎಲ್ಲಾ ಬಿಟ್ಟು ಗುಡ್ಡದಾಗ ಗುಡಿಸ್ಲ ಕಟ್ಕೊಂಡದೀನಿ.
ಏನಂತಂದ್ರಿ?
ಅದು ಯಾವುದು ಅಂತ ಕೇಳಿದ್ರ, ಸತ್ತು ಹುಟ್ಟಬಾರ್ದು, ಹುಟ್ಟಿ ಸಾಯಬಾರದು ಅಂತ ಪರಮಜ್ಞಾನವಾಗಿರ್ತಕ್ಕಂಥ ಮೋಕ್ಷ ಅಂತಕ್ಕಂಥದ್ದು ಪಡ್ಕೊಳ್ಳೋ ಸಲುವಾಗಿ ನಾನು ಕಾಡಿನ ಕೂತೀನಿ ಅಂತಕ್ಕಂಥ ಮಾನವನ ಗುರಿ ಏನೈತೆ ಅಂತ ಕೇಳಿದ್ರೆ ಬಂಧುಗಳೇ, ಇನ್ನಾದರೂ ಹೇಸಬಾರದು ಈ ಜೀವಕ್ಕೆ.
ಹಾ. ಸಾಯ್ಬಾರ್ದು. ಏನದರಿಪ್ಪ? ಹೌದು ಹೌದು.
ಇನ್ನಾದರೂ ಬರಿತಾರ ನಿಜಗುಂಡ್ರು, ಇನ್ನಾದರೂ ಹೆಸಭಾರದೆ ಈ ಭವಕ್ಕೆ ಹುಟ್ಟಿಟ್ಟು ಬಂದಿದೆ, ಉಂಡು ಊಟ ಉಣ್ಲಿಕ್ಕೆ ಒಲ್ಲಂತಿ, ಉಟ್ಟು ಬಟ್ಟೆ ತೊಡಲಿಕ್ಕೆ ಒಲ್ಲಂತಿ, ನೋಡಿದ ಕ್ಷೇತ್ರ ಮೊನ್ನೆ ನೋಡಿನಂತಿ, ಮತ್ತಿ ಭವಕ್ಕೆ ಬರೋದು ಯಾಕೆ ಒಲ್ಲ ಅನ್ನೋದಿಲ್ಲ, ಯಾಕೆ ಒಲ್ಲು?
ಹಾ. ಬಂದಿರು. ಹೌದು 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 ಹೌದು. ಅವಾಗ ರೀ
ಅದಕ್ಕ ಈ ಭವ ಅಂತಕ್ಕಂಥದ್ದು ಹೇಗೈತಿ ಅಂತ ಕೇಳಿದ್ರೆ ಇದು ಲವ್ ಚಮಕಿದ್ದಂಗೈತಿ.
ಹೆಂಗದ ರೀ? ಹೌದು ಹೌದು.
ನಾವು ಗುರುಗಳ ಮಾತು ಕೇಳಿ ತಿಳುವಳಿಕೆ ನಡೀರಿ ಅಂದ್ರೆ ಆ ಕಡೆ ಲಗುಡ್ ತಲೆ ಕೊಡುದಿಲ್ಲ.
ಕೊಡುದಿಲ್ಲ ಕೊಡುದಿಲ್ಲ.
ಆದ್ರೆ ಮತ್ತೆ ಈ ಕಡೆ ಜಗ್ಲಕೈತಾರೆ ನೋಡ್ರಿ, ಪ್ರತಿಯೊಂದು ಮನುಷ್ಯ ಈ ಕಡೆ ಜಗ್ತೈತಿ.
ಹಾ ಹಾ, ಜಗ್ತದ್ರಿ.
ಅದಕ್ಕೆ ಬಲ್ಲವರು ಹೇಳ್ರು ಪುಣ್ಯಾತ್ಮರೇ, ಇದು ಬದುಕು ಜಟಕ ಬಂಡಿ ವಿಧಿ ಇದರ ಸಾಯವ ಅಂತಕ್ಕಂಥ ಮತ್ತೆ DVG ಅವರು ಬರ್ಕೊಂಡ್ ಬರ್.
ಏನತ್ತಂದ್ರಿ? ಹೌದು ಹೌದಪ್ಪ.
ಬದುಕು ಯಾವಾಗ ಗೊಟಕತ್ತಿ ಅನ್ನೋದು ಗೊತ್ತಿಲ್ಲ, ಬದುಕು ಗೊಟಕ ಅನ್ನುವ ಮುನ್ನ ಹೇಳ್ಯಾರಿಲ್ಲ ಜ್ಞಾನಿಗಳು, ಬದುಕು ಜಟಕ ಬಂಡಿ ವಿಧಿ ಇದರ ಸಾಯ.
ಗೊತ್ತಿಲ್ಲ. ಹಾ, ಹೇಳ್ಯಾರಿಪ್ಪ.
ಆಗ ಹೇಳಿಲ್ಲ, ಹೂವ ಅರಳುವ ಮುನ್ನ ಬಾಡುವ ಮುನ್ನ ಮುಡಿಬೇಕಂತ, ಹೂವ ಬಾಡುವ ಮುನ್ನ ಮುಡಿಬೇಕಂತ, ಹಣ್ಣ ಅನ್ನ ಹಳಚು ಮುನ್ನ ತಿನ್ನಬೇಕಂತ.
ಹೌದು ಹೌದು ಹೌದ್ರಿ. ಹಾ, ಹೌದು ಹೌದ್ರಿಪ್ಪ.
ಹೌದಿಲ್ಲ? ಧ್ಯೇಯ ಮುಪ್ಪಾಗದ್ರೊಳಗ ಅವನು ಕೂಡ್ಬೇಕಂತ.
ಕೊಡ್ಬೇಕಂತ.
ಇದನ್ನ ಎದಕ್ಕೆ ಕೊಟ್ಟಾನು?
ಎದಕ್ರಿಪ್ಪ ಇಟ್ಟಾರಿಪ್ಪ?
ಇದಕ್ಕೆ ಕಾಯ ಅಂತ ಹೆಸರಿಟ್ಟಾರ, ಪಂಚಮಾಭೂತದ ಕಾಯ. ಈ ಕಾಯ ಕೆಡೋದ್ರೊಳಗಾಗಿ ಅವನನ್ನು ಕೂಡಬೇಕಾಗೈತೆ ಬಂಧುಗಳೇ.
ಹೌದು. ಹಾ,
ಅದರ ಸಲುವಾಗಿ ನಮಗೆ ನಿತ್ಯ ಮಹಾತ್ಮರು, ಸಂತರು, ಶರಣರು ಒತ್ತಿ ಒತ್ತಿ ಹೇಳಾಕತ್ಯಾರ. ವಿಷಮ ಸಂಸಾರವಿದು ಕನಸೆಂದರಿ ಮಾರಮರ್ದನ ಶಂಭುಲಿಂಗ ನೊಲಿಸಿ ಗಂಭೀರ ಸುಖದೊಳಿ ಇರುವಂತಕ್ಕಂಥ ಮಾತು ಬರಿದ.
ಏನತ್ತ? ಹಾ, ಬರದ.